ಕಾಫಿನಾಡು ಚಿಕ್ಕಮಗಳೂರಿನಲ್ಲೂ ಕೂಡ ಧಾರಾಕಾರ ಮಳೆಯಾಗಿದೆ. ನಿರಂತರವಾಗಿ ಮಳೆಯಾಗ್ತಿರುವುದನ್ನು ನಾವಿಲ್ಲಿ ನೋಡಬಹುದು. ಕಾಫಿನಾಡು ಚಿಕ್ಕಮಗಳೂರು ನಗರದಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಮಳೆಗೆ ಟೀಚರ್ಸ್ ಕಾಲೋನಿ ರಸ್ತೆಯಲ್ಲಿ ನೀರು ನಿಂತು ಬಿಟ್ಟಿದೆ. ಹುಣಸೆಹಳ್ಳಿ ಕೆರೆಗೆ ಹರಿತಾ ಇದೆ ಭಾರಿ ಪ್ರಮಾಣದ ನೀರು. ಮಳೆಯಿಂದ ರಸ್ತೆಯಲ್ಲಿ ಹಳ್ಳ ಸೃಷ್ಟಿಯಾಗಿದೆ. ಹಾಗಾಗಿ ವಾಹನ ಸವಾರರು ಪರದಾಟವನ್ನು ನಡೆಸಬೇಕಾಗಿದೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಧಾರಾಕಾರ ಮಳೆಯ ಪರಿಣಾಮ ನೋಡಿ ಹೇಗಿದೆ, ಹಳ್ಳದಂತಾಗಿದೆ ಟೀಚರ್ಸ್ ಕಾಲೋನಿ. ನೀವೀಗೇನು ದೃಶ್ಯ ನೋಡ್ತಾ ಇದ್ದೀರಿ, ಚಿಕ್ಕಮಗಳೂರು ನಗರದ ಸುತ್ತಮುತ್ತ ಇರುವಂತಹ ಪ್ರದೇಶ, ಅಲ್ಲಿನ ದೃಶ್ಯಾವಳಿ. ಇಲ್ಲಿನ ಟೀಚರ್ಸ್ ಕಾಲೋನಿಯಲ್ಲಿ ನೀರು ನೋಡಿ ಹೇಗೆ ನಿಂತಿದೆ.
ಇದು ಟೀಚರ್ಸ್ ಲೇಔಟು ಮೇನ್ ರೋಡು ನೋಡಿ, ವ್ಯವಸ್ಥೆ ಹೆಂಗಿದೆ, ನೀರು ಎಷ್ಟು ನೀರು ಹೋಗ್ತಾ ಇದೆ ಅಂತೇಳಿ ಅಂತ.
ಮಧ್ಯಾಹ್ನ ಸುರಿದಂತಹ ಭಾರಿ ಮಳೆಯಿಂದ ರಸ್ತೆಯಲ್ಲೇ ಹಳ್ಳ ಸೃಷ್ಟಿಯಾಗ್ಬಿಟ್ಟಿದೆ. ಹುಣಸೆಹಳ್ಳಿ ಕೆರೆಗೆ ಹೋಗುವಂಥ ಭಾರಿ ಪ್ರಮಾಣದ ನೀರದು ಟೀಚರ್ಸ್ ಕಾಲೋನಿ ಮೋಸ್ಟ್ಲಿ ತಗ್ಗು ಪ್ರದೇಶದಲ್ಲಿ ಇರಬೇಕು.
ಇದು ತಿಪ್ಪೇಸ್ವಾಮಿ ಮನೆ ರೋಡು, ತಿಪ್ಪೇಸ್ವಾಮಿ ಹತ್ರ ಬರ್ತಿರೋಂಥ ರೋಡ್ ನೋಡಿ ಇಲ್ಲಿ.
ಹಾಗಾಗಿ ಆ ಟೀಚರ್ಸ್ ಕಾಲೋನಿ ಸಂಪೂರ್ಣ ಜಲಾವೃತವಾಗಿದೆ.
ಇದು ಫುಲ್ಲು ಟೀಚರ್ಸ್ ಲೇಔಟು ಎಂಡಿಂಗಲ್ಲಿ ಬರ್ತಾ ಇರೋದು, ಅಲ್ಲಿಂದ ಬರ್ತಾ ಇರೋದು, ಆ ಕಡೆಯಿಂದೆಲ್ಲ ಬರ್ತಾ ಇದೆ.
ಚಿಕ್ಕಮಗಳೂರು ನಗರದ ಟೀಚರ್ಸ್ ಕಾಲೋನಿಯಲ್ಲಿ ಮಳೆಯ ಪ್ರಭಾವ ನೋಡಿ ಎಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ. ರಸ್ತೆಯೆಲ್ಲ ಹಳ್ಳದ ರೀತಿ ಗೋಚರ ಆಗ್ತಾ ಇದೆ.
ಇದು ನೋಡಿ teachers layout full main road, teachers ಲೇಔಟಿನ ಮೇನ್ ರೋಡ್ ಇದು.
ಹಾಗಾಗಿ ಆ ಭಾಗದ ಜನಸಾಮಾನ್ಯರು ಪರದಾಟವನ್ನು ಎದುರಿಸ್ತಾ ಇದ್ದಾರೆ.
ಬರೀ ಅರ್ಧ ಗಂಟೆ ಮಳೆ ಅಷ್ಟೇ ಬಂದಿರೋದು. ಅರ್ಧ ಗಂಟೆ ಮಳೆಗೆ ಈ ರೀತಿಯಾಗಿ ಮಳೆ ಬಂದು ಯಾರೂ ಕೂಡ ಓಡಾಡದೇ ಇರೋಂಥ ಪರಿಸ್ಥಿತಿ ಆಗಿದೆ. ನೀರು ಕರೆಂಟ್ ಒಂದಡಿ ಮೇಲೆ ನೀರು ನಿಂತ್ಕೊಂಡಿದೆ ನೋಡಿ, ನೀರು ಎಲ್ಲೆಲ್ಲಿ ಬರ್ತಾ ಇದೆ ಅಂತೇಳಿ ತಿನ್ನ. ಇದು ಟೀಚರ್ಸ್ ಲೇಔಟು ಮೇನ್ ರೋಡು ನೋಡಿ, ವ್ಯವಸ್ಥೆ ಹೆಂಗಿದೆ, ನೀರು ಎಷ್ಟು ನೀರು ಹೋಗ್ತಾ ಇದೆ ಅಂತೇಳಿ ಅಂತ. ಇದು ತಿಪ್ಪೇಸ್ವಾಮಿ ಮನೆ ರೋಡು, ತಿಪ್ಪೇಸ್ವಾಮಿ ಹತ್ರ ಬರ್ತಿರೋಂಥ ರೋಡ್ ನೋಡಿ ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.